ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನೀವು ಪ್ರೀತಿಸಿರುವಂಥ ವ್ಯಕ್ತಿಯನ್ನು ನಿಮ್ಮಂತೆ ಮಾಡಿಕೊಳ್ಳಬಹುದು. ಅದು ಯಾವ ರೀತಿಯಾದರೂ ಸರಿ, ಅವರು ಯಾವ ಸ್ಥಿತಿಯಲ್ಲಿದ್ದರೂ ಸರಿ, ಅವರು ನಿಮ್ಮನ್ನು ಹುಡುಕಿಕೊಂಡು ಬಂದೇ ಬರುತ್ತಾರೆ. ಅದು ಹೇಗೆ ಮಾಡಬೇಕು ಮತ್ತು ಯಾವಾಗ ಮಾಡಬೇಕು ತಿಳಿಯೋಣ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಟಚ್ ಮಾಡಿ. ವೀಕ್ಷಕರೇ, ಇಂದು ಪ್ರಚಂಡವಾದಂತಹ ಒಂದು ಬಲಿಷ್ಠವಾದಂತಹ ಯಾರೂ ಮಾಡಿರದಂತಹ ಒಂದು ತಂತ್ರವನ್ನು ತಿಳಿಸುತ್ತೇನೆ. ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆದಲ್ಲಿ ಆ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಹೌದು ವೀಕ್ಷಕರೇ, ಹಾಗಿದ್ದರೆ ತಡ ಯಾಕೆ? ಈಗಲೇ ವಿಡಿಯೋವನ್ನು ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಗೋಧಿ ಹಿಟ್ಟಿನಿಂದ ಮಾಡಿದ ಒಂದು ಬೊಂಬೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಆ ಒಂದು ಬೊಂಬೆಯನ್ನು ತೆಗೆದುಕೊಂಡು ಆ ಬೊಂಬೆಯ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ. ಇದಾದ ನಂತರ ಅದರ ಮೇಲ್ಭಾಗದಲ್ಲಿ ಒಂದು ಲಿಂಬೆ ಹಣ್ಣನ್ನು ಇಡಬೇಕು. ಇಡುವ ಮೊದಲು ಆ ಒಂದು ಲಿಂಬೆ ಹಣ್ಣಿನ ಒಳಗಡೆ ಅರಿಶಿನ ಕುಂಕುಮವನ್ನು ಹಾಕಬೇಕಾಗುತ್ತೆ. ಕಟ್ ಮಾಡಿ ಅರಿಶಿನ ಕುಂಕುಮವನ್ನು ಆ ಲಿಂಬೆ ಹಣ್ಣಿಗೆ ಹಾಕಿ ಆ ಲಿಂಬೆ ಹಣ್ಣಿನ ಹೋಳನ್ನು ಆ ಬೊಂಬೆಗೆ ಅಂಟಿಸಬೇಕು. ಯಾವ ರೀತಿ ಎಂದರೆ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಅಂಟಿಸಿ. ಅಂಟಿಸುವಾಗ ಈ ಒಂದು ಮಂತ್ರವನ್ನು ಪಠಿಸಿ ಎರಡು ಲವಂಗವನ್ನು ಸಹ ಆ ಲಿಂಬೆಹಣ್ಣಿಗೆ ಚುಚ್ಚಬೇಕು. ಚುಚ್ಚಿ ಈ ಒಂದು ತಂತ್ರವನ್ನು ಮಾಡಿ. ಇದಾದ ನಂತರ ಆ ಒಂದು ಗೋಧಿ ಹಿಟ್ಟಿನಿಂದ ಮಾಡಿದ ಬೊಂಬೆ ಹಾಗೂ ಲಿಂಬೆಹಣ್ಣು ಹಾಗೂ ಏಲಕ್ಕಿ ಆ ಲವಂಗವನ್ನು ನೀವು ತಗೊಂಡೋಗ್ಬಿಟ್ಟು ಒಂದು ಹರಿಯುವ ನೀರಿರಬೇಕು, ನಿಂತ ನೀರಲ್ಲಿ ಬಿಡಬಾರದು. ಯಾವಾಗಲೂ ಹರಿಯುತ್ತಿರುವ ನದಿಗೆ ಬಿಟ್ಟಲ್ಲಿ ನೀವು ಅಂದುಕೊಂಡಂಥ ಕೆಲಸ ಸರಾಗವಾಗಿ ಸಾಗುತ್ತೆ. ಯಾವ ರೀತಿ ಎಂದರೆ ನೀರು ಹರಿಯುವ ರೀತಿ ನಿಮ್ಮಲ್ಲಿ ಆಗುತ್ತೆ ವೀಕ್ಷಕರೇ. ಹೀಗೆ ಮಾಡುವುದರಿಂದ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಮಂತೆ ಆಗುವುದು ಸತಸಿದ್ಧ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಕಾಲ್ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.